ಹೇಳಿ ಸರ್.
ಏಪ್ರಿಲ್ 13, 2025 ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ನಡೆಯುತ್ತೆ. ಈ ಬಾರಿ ಚುನಾವಣೆಯಲ್ಲಿ ಅಧ್ಯಕ್ಷರ ಚುನಾವಣೆಯ ಜೊತೆ ಜೊತೆಯಲ್ಲಿ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಕೂಡ ನಡೆಯುತ್ತೆ. 30 ಜಿಲ್ಲೆಗಳಿಗೆ ಒಬ್ಬೊಬ್ಬರು ಆಯ್ಕೆ ಆದ್ರೆ ಮೈಸೂರಿನಲ್ಲಿ ಇಬ್ಬರು ಆಯ್ಕೆಯಾಗುವ ಸಾಧ್ಯತೆ ಇದೆ. ಯಾಕೆ ಅಂದ್ರೆ 4,000ಕ್ಕಿಂತ ಕಡಿಮೆ ಇದ್ರೆ ಒಬ್ಬರು, 4,000ಕ್ಕಿಂತ ಹೆಚ್ಚಿದ್ರೆ ಇಬ್ರು ಅಂತಿದೆ. ಅದೇ ರೀತಿಯಾಗಿ ಬೆಂಗಳೂರಿನ 3 ಜಿಲ್ಲೆಯಾಗಿ ವಿಂಗಡಿಸಿದ್ದಾರೆ. ಅದರಲ್ಲಿ ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ಕೇಂದ್ರ ಅಂತ ಪಾರ್ಲಿಮೆಂಟರಿ ಕ್ಷೇತ್ರದ ಮೇಲೆ ವಿಂಗಡಣೆ ಮಾಡಲಾಗಿ ಬೆಂಗಳೂರು ದಕ್ಷಿಣದಲ್ಲಿ 22,000 ಜನ ಮತದಾರರಿದ್ದಾರೆ. ಬೆಂಗಳೂರು ಕೇಂದ್ರದಲ್ಲಿ 5,200 ಏನೋ ಮತದಾರರಿದ್ದಾರೆ. ಬೆಂಗಳೂರು ಉತ್ತರದಲ್ಲಿ 7,000 ಮತದಾರರಿರೋದ್ರಿಂದ ಬೆಂಗಳೂರು ದಕ್ಷಿಣದಲ್ಲಿ 4, ಬೆಂಗಳೂರು ಕೇಂದ್ರದಲ್ಲಿ 2, ಬೆಂಗಳೂರು ಉತ್ತರದಲ್ಲಿ 2, ಒಟ್ಟು 8 ಜನ ಇದು ಜಿಲ್ಲಾ ಪ್ರತಿನಿಧಿಗಳು ಬೆಂಗಳೂರಿಂದ, ಮೈಸೂರಿಂದ 2, ಹೀಗೆ ಒಟ್ಟು 39 ಜಿಲ್ಲಾ ಪ್ರತಿನಿಧಿಗಳು ಆಯ್ಕೆ ಆಗ್ತಾರೆ ಈ ಬಾರಿ ಅಧ್ಯಕ್ಷರ ಜೊತೆ ಜೊತೆಯಲ್ಲಿ. ಸೊ ಹಾಗಾಗಿ ಇದು ಒಂದು ಸ್ವಲ್ಪ ಕಳೆದ ಬಾರಿ ನಡೆದಿದ್ದ ಚುನಾವಣೆಗಿಂತ ಸ್ವಲ್ಪ ವಿಭಿನ್ನವಾಗಿರುತ್ತೆ ಈ ಚುನಾವಣೆ. ಹಾಗಾಗಿ ಅಧ್ಯಕ್ಷರ ಜೊತೆ ಜೊತೆಯಲ್ಲಿ ಜಿಲ್ಲಾ ಪ್ರತಿನಿಧಿಗಳು ಕೂಡ ಸಾಕಷ್ಟು ಮನೆ ಮನೆ ಭೇಟಿಗಳು ಮಾಡಿ ಮತ ಸೆಳೆಯುವಂತ ಕೆಲಸ ನಡೆಯುತ್ತೆ ಈ ಬಾರಿ ಚುನಾವಣೆಯಲ್ಲಿ. ಈ ಚುನಾವಣೆಯಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನಾವೆಲ್ಲ ಒಟ್ಟಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು ಅಂತ ಹೇಳೋ ಒಂದು ಮೂಲ ಮಂತ್ರ ಜಪಿಸ್ತಾ ಇರೋ ಜೊತೆ ಜೊತೆಯಲ್ಲೇ ಗೊತ್ತಿಲ್ಲದ ಹಾಗೆ ಆರೋಪಗಳ ಸುರಿಮಗಳನ್ನ ಮಾಡುವಂತ ಒಂದು ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಅದು ಯಾರು ಮಾಡ್ತಾರೋ ಅವ್ರಿಗೆ ಶುಭ ತರಲಿ ಅಂತ ಹೇಳಿ ನಾವು ಅವ್ರಿಗೆ ಹಾರೈಸ್ತೀವಿ. ಆ ರೀತಿ ಯಾರಾದ ಆರೋಪಗಳನ್ನ ಮಾಡುವಂಥದ್ದು, ತೇಜೋವಧೆ ಮಾಡುವಂಥದ್ದು, ಇದೆಲ್ಲವನ್ನು ಯಾರು ಮಾಡ್ತಾರೋ ಅವ್ರಿಗೆ ಶುಭ ತರಲಿ ಅಂತ ಹೇಳ್ತೀವಿ. ಅಟ್ the same time ನಾವು ಯಾವುದೇ ವ್ಯಕ್ತಿಯ ನಮ್ಮ ಜೊತೆಯಲ್ಲಿ ನಮ್ಮ ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತಹ ಯಾವುದೇ ಪ್ರತಿಸ್ಪರ್ಧಿಗೆ ನಾವು ಯಾವುದೇ ರೀತಿಯಾದ ವಿರೋಧ ಶಬ್ದಗಳನ್ನ ಯಾವುದನ್ನು ಉಪಯೋಗಿಸ್ತೀರಾ, ನಾವು ಚುನಾವಣೆಯಲ್ಲಿ ನಮ್ಮ ಸ್ವಂತ ಶಕ್ತಿ ಆಧಾರದ ಮೇಲೆ ಚುನಾವಣೆಯನ್ನು ಮಾಡ್ತೀವಿ ಹೊರತು ನಾವು ಅವರ ಇನ್ನೊಬ್ಬರ ವೀಕ್ನೆಸ್ಗಳ ಮೇಲೆ ನಾವು ಚುನಾವಣೆ ನಡೆಸೋದಿಲ್ಲ ಅಂತ ಮಾತುಗಳನ್ನ ಹೇಳ್ತಾ ಆತ್ಮವಿಶ್ವಾಸದಿಂದ ಈ ಬಾರಿ ಚುನಾವಣೆಯನ್ನ ಎದುರಿಸ್ತಾ ಇದ್ದೀವಿ. ಸನ್ಮಾನ್ಯ ಶ್ರೀ ಲಕ್ಷ್ಮೀಕಾಂತ್ ರವರು ಈ ಬಾರಿ ನಮ್ಮ ಜೊತೆಯಲ್ಲಿ ಸಂಪೂರ್ಣ ಬೆಂಬಲವನ್ನು ಅವರು ಮತ್ತು ಅವರ ತಂಡದವರು ಘೋಷಿಸಿದ್ದಾರೆ. ಮಂಡ್ಯದಿಂದ ಜಿ.ವಿ. ನಾಗರಾಜರವರು ಇವತ್ತಿನ ಈ ಮಂಡ್ಯ ಜಿಲ್ಲೆಯಲ್ಲಿ ಅವರ ತಂಡದವರೆಲ್ಲರೂ ಸೇರಿ ನಮಗೆ ಸ್ವಾಗತ ಕೋರಿ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಜನತೆಗೆ ನಾವು ಆಭಾರಿಯಾಗಿದ್ದೇನೆ. ಎಲ್ಲರಿಗೂ ನಮಸ್ಕಾರ.
ರಘುನಾಥ್ ಅಂತ ಹೇಳಿ, ರಘುನಾಥ್ ಅಂತ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಕಳೆದ ಬಾರಿ ಕೂಡ ನಾನು ಸ್ಪರ್ಧೆ ಮಾಡಿದ್ದೆ. 455 ಅಂತರದ ಮತಗಳಲ್ಲಿ ಕಳೆದ ಬಾರಿ ನಾನು ಚುನಾವಣೆಯನ್ನು ಅಶೋಕ್ ಹಾರನಹಳ್ಳಿ ಅವರ ವಿರುದ್ಧ ನಿಂತಾಗ ನಮಗೂ ಅವರು 455 ವೋಟ್ಸ್ ವ್ಯತ್ಯಾಸದಲ್ಲಿ ಮಾತ್ರ ನಾನು ಚುನಾವಣೆ ಕಳ್ಕೊಂಡಿದ್ದೆ. ಈ ಬಾರಿ ಮತ್ತೊಮ್ಮೆ ಪ್ರಯತ್ನ ಮಾಡ್ತಾ ಇದ್ದೇನೆ.
ಈ ಬಾರಿ ಒಟ್ಟು ಎಷ್ಟು ಜನ ಮತದಾರರಿದ್ದರು?
ಈ ಬಾರಿ 66,750 ಮತದಾರರಿದ್ದಾರೆ. ಕಳೆದ ಬಾರಿ ಸುಮಾರು 45,000 ಜನ ಮತದಾರರಿದ್ದರು. Thank you, ನಮಸ್ತೆ.
ರಘುನಾಥ್ ಅವರು ಅತ್ಯಂತ ಉತ್ತಮ ಕೆಲಸಗಾರರಾಗಿದ್ದು, ನಮ್ಮ ಬ್ರಾಹ್ಮಣ ಸಭಾಕ್ಕೆ ಒಂದು ಉತ್ತಮವಾದ ನಾಯಕತ್ವವನ್ನು ಕೊಡ್ತಕ್ಕಂಥ ಶಕ್ತಿ ಇದೆ ಮತ್ತೆ ಸಮಾಜಕ್ಕೆ ದುಡಿಯಬೇಕೆಂಬ ತುಲನೆ ಇದೆ. ಈ ಒಂದು ಹೋರಾಟದ ಕೋವಿಡ್ ಸಂದರ್ಭದಲ್ಲಾಗ್ಲಿ, ಬೇರೆ ಸಂದರ್ಭಗಳಲ್ಲಾಗ್ಲಿ ಲಕ್ಷಾಂತರ ರೂಪಾಯಿಗಳನ್ನ ನಮ್ಮ ಸಮಾಜಕ್ಕೆ ಅವರು ವ್ಯಯ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ಅವರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಸಹಕಾರ ಕೊಡಬೇಕು. ಇದರಿಂದ ರಘುನಾಥ್ ಅವ್ರಿಗೆಲ್ಲ ಅನುಕೂಲ. ರಘುನಾಥ್ ಅವರ ಆಯ್ಕೆ ಆದರೆ ನಮ್ಮ ಸಮಾಜಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.